ಎಲ್ಲರಿಗೂ ನಮಸ್ಕಾರ. ಕೊಬ್ಬರಿ ತುರಿ ಹಾಕಿ ಹೇಗೆ ಕುಕೀಸ್ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ.
ಇಲ್ಲಿ ನಾನು ಇದಕ್ಕೆ ಅರ್ಧ ಕಪ್ ಆಗೋಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ನೀವು ತುಪ್ಪದ ಬದಲು ಬೆಣ್ಣೆ ಕೂಡ ಹಾಕ್ಕೊಳ್ಬೋದು. ಈಗ ಇದರಲ್ಲಿ ಅರ್ಧ ಕಪ್ನಾಗೋಷ್ಟು ಸಕ್ಕರೆನ ಪುಡಿ ಮಾಡಿ ಹಾಕ್ಕೊಳ್ತೇನೆ. ಈಗ ಅರ್ಧ ಕಪ್ ಸಕ್ಕರೆನ ಪುಡಿ ಮಾಡಿ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿದು ಒಂದಕ್ಕೊಂದು ಮಿಕ್ಸ್ ಆಗಬೇಕು. ಈಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ಇದಕ್ಕೆ 1 ಕಪ್ ಆಗೋಷ್ಟು ಮೈದಾ ಹಿಟ್ಟು, ಸ್ವಲ್ಪ ಡೆಸಿಕೇಟೆಡ್ ಕೊಕೊನಟ್ ಹಾಕ್ಕೊಳ್ತಾ ಇದ್ದೇನೆ. ನೀವು ಒಂದು ಅರ್ಧ ಕಪ್ನಷ್ಟು ಹಾಕ್ಕೊಳ್ಳಿ. ಅರ್ಧ ಟೀ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ.
ಇದನ್ನು ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೊಳ್ಳಿ. ಅಷ್ಟರಲ್ಲಿ ನಾವು ಬಟರ್ ಪೇಪರ್ನ ರೆಡಿ ಮಾಡ್ಕೊಳ್ಳೋಣ. ನಾವು ಸ್ಟೀಮ್ ಮಾಡೋ ಒಂದು ಟ್ರೇಗೆ ಬಟರ್ ಪೇಪರ್ಗೆ ಎಣ್ಣೆ ಒರೆಸ್ಬಿಟ್ಟು ಪೂರ್ತಿಯಾಗಿ ಎಣ್ಣೆ ಒರೆಸ್ಕೊಳ್ಳಿ. ನಂತರ ನಾನಿಲ್ಲಿ ಉಪ್ಪನ್ನು ಹಾಕಿದ್ದೇನೆ. ಕೆಲವು ಡ್ರೈ ಕೂಡ ಮಾಡ್ಬೋದು. ತುಂಬ ಜನ ಕೇಳಿದರೆ ಉಪ್ಪು ಹಾಕಿ ಅಂತ, ಸೊ ಹಾಗಾಗಿ ನಾನು ಉಪ್ಪು ಹಾಕಿದ್ದೇನೆ. ಈಗ ಇದನ್ನು ಬಿಸಿ ಆಗಲಿಕ್ಕೆ ಇಡ್ತೇನೆ. ಒಂದು 10 ನಿಮಿಷ ಬಿಸಿ ಆಗಲಿದ್ದು ಲೋ ಫ್ಲೇಮಲ್ಲಿ. ಅಷ್ಟರಲ್ಲಿ ನಾವಿಲ್ಲಿ ಬಾಲ್ಸ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ರೀತಿ ಶೇಪ್ ಬೇಕೋ ಆ ಶೇಪ್ನಲ್ಲಿ ನೀವು ಬಾಲ್ಸ್ನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡಿದ್ದೇನೆ. ಈಗ ನಾನು ಇದನ್ನು ಪೂರ್ತಿ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಹಾಲಿಗೆ ಡಿಪ್ ಮಾಡ್ತೀನಿ. ಹಾಲಿಗೆ ಡಿಪ್ ಮಾಡಿದಾದಮೇಲೆ ಡೆಸಿಕೇಟೆಡ್ ಕೊಕೊನಟ್ಗೆ ಹಾಕಿಬಿಟ್ಟು ಅದನ್ನು ಫುಲ್ ಕವರ್ ಮಾಡಿ ರೆಡಿ ಮಾಡ್ಕೊಳ್ಳಿ ಪೂರ್ತಿನ. ಅದಾದಮೇಲೆ ನಾವಿಲ್ಲಿ ಪಾತ್ರೆ ಬಿಸಿಗೆ ಇಟ್ಕೊಂಡಿದ್ವಲ್ಲ, ಅದು ಬಿಸಿಯಾಗಿದೆ. ಈಗ ಪೂರ್ತಿಯಾಗಿ ಒಂದೊಂದನ್ನು ಇಟ್ಕೊಂಡು ಬನ್ನಿ. ಆಮೇಲೆ ಇದನ್ನು 25 ನಿಮಿಷದ ಕಾಲ ಅಷ್ಟೇ ಲೋ ಫ್ಲೇಮಲ್ಲಿ ಬೇಯಿಸಿ, ಬೇಗನೆ ಬೇಯುತ್ತೆ ಇದು. ಮುಚ್ಚಿಡೋಣ. ಇದು ನಾನು ಎರಡನೇ ಸರಿ ಬೇಯಿಸ್ಕೊಂಡಿರೋದು. ಫಸ್ಟ್ನೇದು ಖಾಲಿ ಆಗಿತ್ತು, ಸೊ ನಿಮಗೆ ತೋರ್ಸೋಕ್ಕೆ ಆಗಲಿಲ್ಲ. ಎರಡನೇ ಸರಿ ಒಂದು 3ರಿಂದ 4 ಉಂಡೆ ಇತ್ತು, ಅದನ್ನು ಮಾಡಿಕೊಂಡೆ. ನೋಡಿ, ಒಂದು 25 ನಿಮಿಷ ಸಾಕು ಇದು ಬೇಯೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ ನೋಡಿದ್ರಲ್ವಾ. ಇವತ್ತಿನ ಈ ಡೆಸಿಕೇಟೆಡ್ ಕುಕೀಸ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ಮಕ್ಕಳಿಗೂ ಮಾಡಿಕೊಡಿ, ನೀವೇ ತಿನ್ನಿ, ಶೇರ್ ಮಾಡಿ.